Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ರಸಂ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಕೊತ್ತಂಬರಿ, ಮೆಣಸಿನಕಾಯಿಯನ್ನು ಸ್ವಲ್ಪ ಗ್ಯಾಸಿನಲ್ಲಿ ಸುಟ್ಟುಕೊಳ್ಳಬೇಕು, ಕರಿಬೇವು, ಪುದೀನ ಮತ್ತು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಸ್ವಲ್ಪ. ನೋಡಿ, ಏಳು ಕರಿಮೆಣಸಿನ ಕಾಳುಗಳು, ಇವುಗಳನ್ನಷ್ಟು ರುಬ್ಬಿಕೊಳ್ಳಬೇಕು. ಮತ್ತು ಆನಿಯನ್, ಇವುಗಳನ್ನು ರುಬ್ಕೊಂಡು ಬರೋಣ ಬನ್ನಿ. ನೋಡಿ, ಕುಟಾಣಿಯಲ್ಲಿ ಮೆಣಸಿನ ಕಾಳುಗಳನ್ನು ಹಾಕಿ, ಜೀರಿಗೆ, ಈಗ ಸ್ವಲ್ಪ ಕುಟ್ಕೊಳ್ಳಿ. ಪುದೀನ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಕರಿಬೇವು, ಆನಿಯನ್, ಹಸಿಮೆಣಸಿನಕಾಯಿಗಳನ್ನು ಹಾಕ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಾವೀಗ ಹುಣಸೆ ಹುಳಿಯನ್ನು ಹಿಂಡ್ಕೊಂಡಿದ್ದೇವೆ. ಅದಕ್ಕೆ ಇವಾಗ ಕುಟ್ಟಿಕೊಂಡಿರುವಂತಹ ಮಸಾಲವನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ರಸಂ ಅನ್ನ ರೆಡಿ ಆಯಿತು. ದಿಢೀರಂತಲೇ ಐದು ನಿಮಿಷದಲ್ಲಿ ತಟ್ ಅಂತಲೇ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್. ಈ ವಿಡಿಯೋನ ಫುಲ್ ನೋಡಿದ್ರಲ್ಲ, ರಸಂ ಸೂಪರಾಗಿದೆ ಅಂತ ಕಮೆಂಟ್ ಹಾಕಿ. ಬಾಯ್ ಬಾಯ್.